ಒಂದು ಅಧಿಕಾರಿಗಳು ಇಲ್ಲಿ ನಮ್ಮಲ್ಲಿ ಕೋಲಾರ ಜಿಲ್ಲೆಗಾಗ್ಲಿ ಬೇರೆ ಜಿಲ್ಲೆಗಾಗ್ಲಿ ಹೋಗ್ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ಡಿ ಸಿ ಬರ್ಬೇಕಂದ್ರೆ ಎರಡು ಕೋಟಿ ದುಡ್ಡು ಕೊಡ್ಬೇಕು, ಒಂದು ಎಸ್ ಪಿ ಬರ್ಬೇಕಂದ್ರೆ ಒಂದಷ್ಟು ದುಡ್ಡು ಕೊಡ್ಬೇಕು,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಒಂದು ಎ ಸಿ ಬರ್ಬೇಕಂದ್ರೆ ಒಂದಷ್ಟು ದುಡ್ಡು ಕೊಡ್ಬೇಕು. ಎಲ್ಲದಕ್ಕೂ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಅವ್ರು ಅಲ್ಲಿಂದ ಬಂದ್ರೆ ರಾಜಕಾರಣಿಗಳಿಗೆ ದುಡ್ಡು ಕೊಟ್ಟು ಇಲ್ಲಿ ಬಂದಾಗ ಈ ಜನಗಳ ಹತ್ರ ಕಿತ್ಕೊಂಡೇ ಕೊಡ್ಬೇಕು. ಅದಕ್ಕೆ ನಾನು ಬರ್ತಾ ಇದ್ದೆ, ನನ್ನ ನನ್ನ ಹತ್ರ ಬಂದಾಗ ನಾನು ಹೇಳ್ತಾ ಇದ್ದೆ, ದಯವಿಟ್ಟು ನಮ್ಗೊಂದು ರೂಪಾಯಿ ಕಾಸು ಗೀಸ್ ಬೇಡಪ್ಪ, ನೀವು ನನ್ಗೆ ಕೊಟ್ರೆ ಕಾಸು ಅವ್ರ ಹತ್ರ ಅಷ್ಟು ಆ ಜನಗಳ ಹತ್ರ ಹೋಗಿ ವಸೂಲಿ ಮಾಡ್ತೀರಿ. ನಾವೇನಾದ್ರೂ ಫೋನ್ ಮಾಡಿ ಹೇಳಿದಾಗ ದಯವಿಟ್ಟು ಆ ಜನಗಳಿಗೆ ಕೆಲಸ ಮಾಡಿಕೊಡ್ರಿ ಏನೋ ಹಂಗಂತ ನೀವು ನೂರು ರೂಪಾಯಿ ನಾನು ಕೊಟ್ಬಿಟ್ಟು ಸಾವಿರ ಜನದ ಹತ್ರ ಹೇಳ್ಕೊಂಬರ್ತಾರೆ, ಎಂ ಪಿ ಅವರು ಹೋಗಿದ್ರು ಅವ್ರು ಕಾಸು ಕೊಟ್ಬಿಟ್ಟು ನಾವು ಈ ಥರ ಡಿಪಾರ್ಟ್ಮೆಂಟಲ್ಲಾಗಲಿ ಯಾವುದೇ ಇಲಾಖೆಯಲ್ಲಾಗಲಿ. ಆದರೆ ಈಗ ನಮ್ಮಲ್ಲಿ ನಡೀತಾ ಇರ್ತಕ್ಕಂಥದ್ದು ನೀವೆಲ್ಲ ನೋಡಿದಿರಿ, ಎಲ್ಲ ಇಲಾಖೆಯಲ್ಲೂ ಯಾರೇ ನಾನಾಗ್ಲಿ ಇನ್ನೊಬ್ಬರಾಗ್ಲಿ ಮಲ್ಲೇಶ್ ಬಾಬಾ ಆಗಲಿ ಬೈರತಿ ಸುರೇಶರಾಗ್ಲಿ ಯಾರೇ ಮಂತ್ರಿಗಳಾದ್ರೂ ಕೂಡ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಬೋದು. ಅದನ್ನ ಸಂಪೂರ್ಣವಾಗಿ ಅದನ್ನ ಇದು ಮಾಡ್ಬೇಕಂದ್ರೆ ನೀವೆಲ್ಲ ಮನ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸ್ಪ್ರಿಂಗ್ ಆಪರೇಷನ್ ಇನ್ನೊಂದು ಮತ್ತೊಂದು ಅದೆಲ್ಲ ಇರ್ತಲ್ಲ. ಓ ಹಿಂಗೋದ್ರೆ ಇವ್ರು ನೋಡಪ್ಪ ಮಾಡ್ತಾರೆ ಇದು ಮಾಡ್ತಾರೆ, ಇವರು ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಾಕ್ಸ್ತಾರೆ, ಸಸ್ಪೆಂಡ್ ಆಗ್ಬೇಕಾಗುತ್ತೆ. ಅಟ್ಲೀಸ್ಟ್ ಹೆಂಡತಿ ಮಕ್ಕಳಿಗೆ ತಿಂಗಳು ಸಂಬಳ ಆದ್ರೂ ತಗೊಂಡು ಕೊಟ್ಟು ಬಡವ್ರು ಕೆಲಸ ಮಾಡ್ಕೊಂಡು ಇದ್ರಾಗಿರೋಣ. ನಾವು ತಾಲೂಕು ಆಫೀಸ್ ಇನ್ನೊಂದು ಮತ್ತೊಂದು ಕಡೆ ನೀವು ಛಾಯಾಗ್ರಾಹಕರು ಹೋಗ್ತಾನೆ ಇರ್ತೀರಿ. ಹೋದಾಗ ಯಾರನ್ನಾದ್ರೂ ಕೇಳ್ಬೇಕು, ತೀರಾ ಬಡವರು ಎಷ್ಟು ದಿವಸದಿಂದ ಬರ್ತಾ ಇದ್ರಿ, ಏನ್ ಅರ್ಜಿ ನಿಮ್ದು, ಏನ್ ಕೆಲಸ ಆಗ್ಬೇಕು. ಲೀಗಲ್ ಆಗಿದ್ರೆ ನೀವು ಹೋಗಿ ಕರೆದು ರಾಜಕಾರಣಿಗಳೇ ಹೋಗಿ ಮಾಡಿಸ್ಬೇಕಂತಲ್ಲ, ನೀವು ಮಾಡಿಸ್ಬೋದು, ಅರ್ಥ ಆಗ್ತದೆ. ದಯವಿಟ್ಟು ಅದನ್ನು ಮಾಡಿ ಈ ಸಮಾಜನ ಒಳ್ಳೆ ಕಡೆ ತಗೊಂಡೋಗುವಂಥ ನಿಟ್ಟಿನಲ್ಲಿ ನೀವು ಛಾಯಾಗ್ರಾಹಕರು, ಪತ್ರಕರ್ತರು, ಮಾಧ್ಯಮದವರು ಎಲ್ಲರೂ ಮೊದಲಿಂದನೂ ಮಾಡ್ತಾ ಇದ್ದೀರಿ, ಇನ್ನು ಮುಂದೆನೂ ಮಾಡಬೇಕು. ದೇವರ ಭಗವಂತ ನಿಮಗೆಲ್ಲ ಒಳ್ಳೇದು ಮಾಡಲಿ. ದೇಶ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿದ್ದು, ನಾವು ಯಾವುದೇ ಒಂದು ಪ್ರಕೃತಿ ವಿಕೋಪಗಳು ಬಂದಾಗಂಥ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಕಷ್ಟ ಸುಖದಲ್ಲಿ ನಾವೆಲ್ಲ ಇರ್ತೀರಿ. ಯಾವುದೇ ಟೈಮಲ್ಲಿ ನೀವು ಫೋನ್ ಮಾಡಿರೋ ನಿಮ್ಮ ಕಷ್ಟದಲ್ಲಿ ನಾವಿರ್ತೀರಿ, ಸುಖದಲ್ಲಿ ಊಟಕ್ಕಿಲ್ಲ ಅಂದ್ರೆ ಕಷ್ಟದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜೊತೆಲಿ ಇರ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ, ನಾವಿಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ನಿಮಗೆ ಗೊತ್ತು, ಯಾವುದೇ ಇಲಾಖೆಯಲ್ಲಿ ಹೋದ್ರೂ ದುಡ್ಡಿಲ್ದಿರ ಏನು ನಡೆಯೋದೇ ಇಲ್ಲ. ನಮ್ಮಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ, ತುಂಬಿ ತುಳುಕ್ತಾ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರು ಬಡವರು ಹೋಗಿ ನಾನು ಖಾಲಿ ಖಾಲಿ ಆತ್ಮ ಜಾಕೆ ಉಧರ್ ಕೋ ಸಬ್ ಭಿ ಕಾಮ್ ನಹೀ ಹೋತಾ, ಬಿನಾ ಪೈಸಾ ಉಧರ್ ಸಬ್ ಲೋಗ್ ಸಬ್ ಡಿಪಾರ್ಟ್ಮೆಂಟ್ ಮೇ ಏಕ್ ಏಕ್ ಒಂದೊಂದು ಟೀಮ್ನ ಒಂದೊಂದು ಪರ್ಸನ್ನ ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ. ಕಾಸು ಅಲ್ಲಿ ಕೊಟ್ರೆ ಎಸ್ ಅಂದ್ರೆ ಇಲ್ಲಿ ಸಿಗ್ನೇಚರ್, ಇಲ್ಲಾಂದ್ರೆ ಇಲ್ಲ, ಆ ಥರ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಛಾಯಾಗ್ರಾಹಕರು, ಪತ್ರಕರ್ತರು ಇರ್ತಕ್ಕಂಥ ಇರ್ತಕ್ಕಂಥ ರಾಜಕಾರಣಿಗಳನ್ನ ಮೆಚ್ಚೋದಕ್ಕಿನ್ನ ನೀವು ಸಮಾಜದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಪತ್ರಕರ್ತರ ಸಂಘದಲ್ಲಿ, ಛಾಯಾಗ್ರಾಹಕರ ಸಂಘದಲ್ಲಿ ಈ ತರ ಇದಾರಪ್ಪ, ಎಲ್ಲೇ ತಪ್ಪು ನಡೆದ್ರೂ ಅಲ್ಲಿರ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ಆ ಭಯ ಬಂದ್ಬಿಟ್ರೆ ಯಾವ್ದು ಲೀಗಲಾಗಿ ಕೆಲಸ ಮಾಡಬೇಕು ಅದನ್ನ ಕ್ಲಿಯರಾಗಿ ಕೆಲಸ ಮಾಡ್ಕೊಡ್ತಾರೆ. ಈಗ ನಮ್ಮಲ್ಲಿ ಕೋಲಾರ ದೊಡ್ಡ ಹಳ್ಳಿ ಥರನೇ ಇರೋದು, ಬೇರೆ ಬೇರೆ ಜಿಲ್ಲೆಗಳು ಹೋಲಿಸಿದಾಗ ಸಣ್ಣ ಪುಟ್ಟ ಕೆಲಸಗಳು ಒಂದಷ್ಟು ಆಗಿದಾವೆ, ಅದ್ಬಿಟ್ರೆ ಇನ್ನೂ ಆಗೋಂಥ ಕೆಲಸಗಳು ಬೇಕಾದಷ್ಟು ಇದಾವೆ. ಬಟ್ ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಟೌನಲ್ಲಿ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಯಾರು ಟ್ಯಾಕ್ಸ್ ಕಟ್ತಾ ಇಲ್ಲ ಮನೆಗಳಿಗೆ. ಎಷ್ಟು ಹೇಳಿ? ಎಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇಲ್ಲ. ನಾವು ಪತ್ರಕರ್ತರು, ನಾವು ಛಾಯಾಗ್ರಾಹಕರು ಏನ್ ಮಾಡ್ತಾ ಇದ್ರಿ, ಎಷ್ಟು ಬರ್ತಾ ಇದ್ರಿ, ಯಾವ್ಯಾವ ಏರಿಯಲ್ಲಿ ಯಾರು ಬರ್ತಾರೆ, ಗೀರ್ ಹಾಕ್ತಾರೆ, ಟೇಪ್ ಎತ್ತಕ್ಕಂತ ಅಳತೆ ಮಾಡ್ತಾರೆ, ರೋಡ್ ನೋಡಿಸ್ತಾರೆ, ಸೈಟ್ ನೋಡಿಸ್ತಾರೆ, ರಿಜಿಸ್ಟರ್ ಮಾಡ್ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ. ಅಲ್ಲಿ ರೋಡ್ ಮಾಡಲ್ಲ, ಡ್ರೈನೇಜ್ ಮಾಡಲ್ಲ, ಏನು ಮಾಡಲ್ಲ, ಲಾಭ ಹೊಡ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಇಲ್ಲಿ ಡ್ರೈನೇಜ್ ಇನ್ನೊಂದು ಮತ್ತೊಂದು ಮಾಡ್ಬೇಕಾಗಿರ್ತಕ್ಕಂಥವ್ರು ಇಲ್ಲಿ ಯಾರೋ ರಾಜಕಾರಣಿಗಳಾಗಿ ಗೆದ್ದು ಬಂದಂಥವ್ರು ಟೋಟಲ್ ಎಲ್ಲ ಕೆಲಸ ಮಾಡಿಲ್ಲ ಅಂದಾಗ ಅವ್ನು ಸರಿ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ.
ಹಲೋ, ಹಾಂ
ಅದಕ್ಕೋಸ್ಕರ ಮಾಧ್ಯಮದವರು ತುಂಬಾ ಜನ ಒಳ್ಳೆಯವರು ಇದ್ದೀರಿ, ಹೆಂಗಿರ್ಬೇಕು ಕೋಲಾರ, ರಾಜಕಾರಣಿಗಳು ಹೆಂಗಿರ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಸಂಥವ್ರು ಇದ್ದೀರಿ.
ಹಾಂ, ಹೌದು, ಆಮೇಲೆ ಮಾಡ್ತೀನಪ್ಪ ನಾನು.
ರಾಜಕಾರಣಿಗಳು ಏನೇ ತಪ್ಪು ಮಾಡಿರೋನು ಅದನ್ನ ಎದುರಿಸಿ ಹೇಳೋಂಥ ಧೈರ್ಯ ನಿಮ್ಮಲ್ಲಿ ಇರಲೇಬೇಕು. ಅರ್ಥ ಆಯ್ತಾರೆ? ನೀವು ಯಾವ ರಾಜಕಾರಣಿಗಳ ಹತ್ರನೂ ಹೋಗಿ ಏನು ನೀವೇನು ಅಲ್ಲೇನು ಇದು ಮಾಡೋಂಥದ್ದೇನು ಅವಶ್ಯಕತೆ ಇಲ್ಲ. ಎಲ್ಲರಿಗೂ ನಮ್ಮ ದೇಶ ಈಗ ಮೊದಲ ಥರ ಅಷ್ಟೊಂದು ಬಡಸ್ತನದಲ್ಲೇನಿಲ್ಲ, ಸ್ವಲ್ಪ ಸುಧಾರಣೆ ಆಗಿದೆ. ಮೊದಲು ಊಟಕ್ಕೂ ಕಷ್ಟ ಬೀಳ್ತಾ ಇದ್ರಿ ನಾವು.
ಆಯ್ತು.
ಎಲ್ಲೋ ಪಕ್ಕದೂರಲ್ಲ, ಹತ್ತಳ್ಳಿ ಊರದಲ್ಲಿ ಊರ ಹತ್ರ ಎಲ್ಲಾದ್ರೂ ಸೌಂಡ್ ಏನಾದ್ರು ಕೇಳಿಸ್ತು ಮೈಕ್ ಸೆಟ್ ಅಂದ್ರೆ ಊಟಕ್ಕೋಸ್ಕರ ಹೋಗಿ ಅಲ್ಲಿ ಕಾಯ್ಕೊಂಡಿದ್ದು ಅವ್ರು ಮಿಕ್ಕಿದ್ದನ್ನ ಹಾಕೊಂಡು ತಿನ್ಕೊಂಬರ್ತಕ್ಕಂಥ ಕಾಲಗಳು ಇತ್ತು.
ಹಾಂ, ಇಲ್ಲೇ ಫಾರೆಸ್ಟು ಆಫೀಸ್ ನಡೀತಾ ಇದೆ, ಸರ್ವೆ ನಡೀತಾ ಇದೆ. ಸರ್ವೆ ನಡೀತಾ ಇದೆ. ನಾವು ಕೋಲಾರದವರು.
ಇವತ್ತು ಮನುಷ್ಯನು ಮನ್ಸು ಮಾಡಿದ್ರೆ ಬೆಳಗ್ಗೆಯಿಂದ ಸಂಜೆ ಒಳಗಡೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಮನೆಯಲ್ಲಿ ಮಕ್ಕಳಿಗೆ ಊಟಕ್ಕೆ ತಗೊಂಡೋಗಂತ ಮಟ್ಟದಲ್ಲೂ ಇದ್ದಾನೆ.
ಹಾಂ, ಇಲ್ಲ, ಇನ್ನೂ ಇದಾಗಿಲ್ಲ, ಫೈನಲ್ ಆಗಿಲ್ಲ. ಇನ್ನೂ ಫೈನಲ್ ಆಗಿಲ್ಲ, ಇಲ್ಲಿ ಬೇರೆ ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು.
ಅರ್ಥ ಆಯ್ತು? ಯಾವುದೇ ಕಾರಣಕ್ಕೂ ನಾವು ಅಷ್ಟೊಂದು ಬಡಸ್ತನ ಮನೇಲಿ ನಮ್ಮ ಮನೆಗಳಲ್ಲಿ ನಮ್ಮಲ್ಲಿ ಮಕ್ಕಳು ನಾಲ್ಕೈದು ಜನ ಇದ್ರೆ ಒಬ್ಬರನ್ನ ಎಲ್ಲಾದ್ರೂ ಬೇರೆಯವ್ರ ಮನೇಲಿ ಸಂಬಳಕ್ಕಿಕ್ತಾ ಇದ್ರು.
ಹ್ಞೂ, ಮಾಡ್ತೀನಿ.
ವರ್ಷಕ್ಕೆ ಇನ್ನೂರು ರೂಪಾಯಿ, ವರ್ಷಕ್ಕೆ ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಈ ಲೆಕ್ಕಾಚಾರದಲ್ಲಿ ಕುರಿ ಮೇಯ್ಸಕ್ಕೆ, ಅದ್ ಮೇಯ್ಸಕ್ಕೆ, ತೋಟದ ಕೆಲಸ ಮಾಡಕ್ಕೆ ಈ ತರ ಎಲ್ಲ. ಆ ಥರ ಕಾಲ ಈಗಿಲ್ಲ, ಬರ್ತಾ ಬರ್ತಾ ಬದಲಾಗ್ತಾ ಇದೆ. ನಮ್ಮಲ್ಲಿ ಮೊದ್ಲಾದ್ರೆ ನಾವು ತ್ಯಾಪೆಗಳು ಗೀಪೆಗಳು ಹಾಕೊಂಡು ಬಟ್ಟೆಗಳು ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ತ್ಯಾಪೆಗಳು ಹಾಕೊಂಡಂತ ಬಟ್ಟೆಗಳಿಗೆ ಜಾಸ್ತಿ ಕಾಸು ಶೋರೂಮ್ಗಳಿಗೆ ಹೋದ್ರೆ. ಅರ್ಥ ಆಯ್ತ್ರ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲ ಏನ್ ಛಾಯಾಗ್ರಾಹಕರು ಎಲ್ಲ ತಾಲೂಕಿಂದನೂ ಬಂದಿದ್ದೀರಿ. ನಿಮ್ ನಿಮ್ ತಾಲೂಕುಗಳಲ್ಲಿ ನಡೀತಾ ಇರ್ತಕ್ಕಂಥ ಏನು ಅನ್ಯಾಯಗಳಿದೆ, ಏನೇನು ಯಾವುದೇ ರಾಜಕಾರಣಿ ಏನೇ ತಪ್ಪು ಮಾಡಿರೋ ನಾವು ಎತ್ತಿ ಜನಕ್ಕೆ ನೋಡ್ಸಂತ ಕೆಲಸ ನೀವು ಮಾಡಿದಾಗ ಮಾತ್ರನೇ ನಾವು ಈ ಸಮಾಜನ ತಿದ್ದಕ್ಕೆ ಸಾಧ್ಯ ಆಗುತ್ತೆ. ಅದು ಬಿಟ್ರೆ ನಾವೆಲ್ಲ ರಾಜಕಾರಣಿಗಳಿಗೆ ಅಡ್ಜಸ್ಟ್ ಮಾಡ್ಕೊಂಡೆ ಬಿಡಪ್ಪ, ಅಲ್ಲಿ ಏನಾದ್ರು ಮಾತಾಡ್ಬಿಟ್ರೆ ಏನಾರು ಹಾಕಿರ ಅವ್ರೇನೋ ಬೇಜಾರು ಮಾಡ್ಕೊಂತಾರೆ, ಇವ್ರೇನೋ ಬೇಜಾರು ಮಾಡ್ಕೊಂತಾರೆ. ನಾವು ಎಷ್ಟೊಂದು ಜನ ಪತ್ರಕರ್ತರು ನೋಡಿದ್ವಿ, ಒಬ್ರು ರಾಜಕಾರಣಿ ಹತ್ರಕ್ಕೂ ಹೋಗಲ್ಲ ಅವರು. ಅವ್ರಾಯ್ತು, ಅವ್ರ ಕೆಲಸ ಆಯ್ತು, ಅವ್ರು ಇದಾಯ್ತು, ಈ ಲೆಕ್ಕಾಚಾರದಲ್ಲಿ ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ರಾಜಕಾರಣಿಗಳ ಹತ್ರಕ್ಕೆ ಹೋಗೋದೇ ಇಲ್ಲ ಅವರು. ಕೆಲವು ರಾಜಕಾರಣಿಗಳು ಅವ್ರನ್ನ ಹುಡ್ಕೊಂಡು ಹೋಗ್ತಾರೆ, ಏನು ನೀವು ಏನು ಹೇಳೇ ಇಲ್ಲ, ಏನು ಇದು ಮಾಡೇ ಇಲ್ಲ, ಏನಾದ್ರು ಹೇಳಿ ಅಂತ.
ಒಳ್ಳೇದಿದ್ರೆ ಒಳ್ಳೇದು ಅಂತ ಹೇಳ್ತಾರೆ, ಕೆಟ್ಟದಿದ್ರೆ ಕೆಟ್ಟದ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.